ಪಾಕ್ ಉಗ್ರರ ವಿರುದ್ಧ Operation Sindoor ಕೇಂದ್ರದ ನಿರ್ಧಾರಕ್ಕೆ ದೇಶಾದ್ಯಂತ ಜನರು ಜೈಕಾರವನ್ನ ಹಾಕ್ತಾ ಇದ್ದಾರೆ. ಎಲ್ಲೆಲ್ಲೂ ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಭಾರತೀಯ ಸೇನೆಗೆ ಅಭಿನಂದನೆಗಳನ್ನ ಕೂಡ ಸಲ್ಲಿಸ್ತಾ ಇದ್ದಾರೆ. ಪಾಕ್ ಉಗ್ರರ ವಿರುದ್ಧ Operation Sindoor ಮಾಡಿರೋದಕ್ಕೆ ಇದೀಗ ಕೇಂದ್ರದ ನಿರ್ಧಾರಕ್ಕೆ ದೇಶಾದ್ಯಂತ ಜನರು ಜೈಕಾರವನ್ನ ಹಾಕ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾ ಮೂಲಕ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ಘೋಷಣೆಯನ್ನ ಕೂಗ್ತಾ ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರ ನಿರ್ಧಾರ, ಅದೇ ರೀತಿಯಾಗಿ ಭಾರತೀಯ ಸೇನೆಗೆ ಜೈಕಾರವನ್ನ ಹಾಕ್ತಾ ಇದ್ದಾರೆ ನಮ್ಮ ಭಾರತೀಯರು. 140 ಕೋಟಿ ಭಾರತೀಯರು ನಾವೇನಿದ್ದೀವಿ, ನಿಜಕ್ಕೂ ಕೂಡ ನಾವೆಲ್ಲ ಈ ಸಂದರ್ಭದಲ್ಲಿ ಕೇಂದ್ರದ ಪರವಾಗಿ ನಿಲ್ಬೇಕು, ನಿಂತಿದ್ದೀವಿ ಕೂಡ.
Operation ಸಿಂಧೂರ ಏನಿದೆ ನಮ್ಮ ಭಾರತದವ್ರು ಮಾಡಿದ್ದು ತುಂಬ ಅದ್ಭುತವಾದ ಕೆಲಸ. ಯಾಕಂತಂದರೆ ವೈರಿ ದೇಶಕ್ಕೆ ತಕ್ಕದಾದ ಪಾಠವನ್ನು ಕಲಿಸ್ಬೇಕಾಗಿತ್ತು. ಅವರು ಇಂಟರ್ನ್ಯಾಷನಲ್ ಪ್ರೆಷರ್ ಇಷ್ಟೆಲ್ಲ ಇದ್ರೂ, ಭಾರತ ಇಷ್ಟೆಲ್ಲ ಕೇರ್ ತೊಗೊಂಡ್ರು ಉದ್ದಟತನವನ್ನು ತೋರಿಸ್ತಾ ಇದ್ರು. ಸೊ ಈ ಥರ ಉದ್ದಟತನ ಯಾರೂ ತೋರಿಸ್ಬಾರ್ದು. ಯಾವುದೇ ಶತ್ರು ರಾಷ್ಟ್ರ ಆದ್ರೂ ಭಯ ಇಟ್ಕೊಂಡು ಕೆಲಸ ಮಾಡಬೇಕಾಗತ್ತೆ. ಅಂಥದ್ರಲ್ಲಿ ನಮ್ಮದು ಭಾರತ ಇದೆ ಅಲ್ಲ, ಭಾರತ ಎಲ್ಲದರಲ್ಲೂ ಮುಂದಿದೆ. ಸ್ವಲ್ಪ ಯೋಚನೆ ಮಾಡಿ ಶತ್ರು ರಾಷ್ಟ್ರ ನಮ್ಮ ದೇಶದ ಮೇಲೆ ಇದು ಮಾಡಬೇಕು.
ನಮ್ಮ ಹೆಣ್ಮಕ್ಳ ಸಿಂಧೂರವನ್ನ ಅಳಿಸಿದ್ರು. ಈಗ ಅದಕ್ಕೆ ಪ್ರತೀಕಾರವಾಗಿ Operation Sindoor ಅನ್ನೋ ಹೆಸರಲ್ಲಿ ಅಲ್ಲಿನ ಉಗ್ರರನ್ನ ಏನು
ಹಾಂ, ಇದು ಟಾರ್ಗೆಟ್ ಮಾಡಿರೋದು ತುಂಬ ಉತ್ತಮವಾದ ಕೆಲಸ. ಅವು ನೋಡಿ, ಇಷ್ಟು ಅವರು ಬಂದು ನಮ್ಮ ಭಯೋತ್ಪಾದನೆಯನ್ನು ನಮ್ಮ ದೇಶದಲ್ಲಿ ಮಾಡ್ತಾರೆ. ಆದರೆ ನಮ್ಮ ಭಾರತ ಎಷ್ಟು ಎಷ್ಟು ತುಂಬ ಆಲೋಚನೆ ಮಾಡಿ, ಅಂದರೆ ಪ್ರಬುದ್ಧತೆಯಿಂದ ಭಯೋತ್ಪಾದಕರು ಇರುವಂಥ ಸ್ಥಳಗಳನ್ನು ನೋಡಿನೇ ಇದನ್ನ ಮಾಡ್ತಾರೆ. ನಮ್ಮ ಭಾರತದ ಕೆಪಬಿಲಿಟೀಸ್ ಅಂದರೆ ಅವ್ರದ್ದು ನಮ್ಮ ಭಾರತದ ಬಗ್ಗೆ ನಮ್ಗೆ ಹೆಮ್ಮೆ ಆಗತ್ತೆ.
ನಮ್ ದೇಶದಲ್ಲಿ ಲಾಸ್ಟ್ ಟೈಮ್ 26 ಜನ ಸತ್ತೋಗಿದ್ದಾರೆ ಗೊತ್ತಾ?
ಹಾಂ,
ಹೆಣ್ಮಕ್ಳ ಹಿಂದೂನ ಮುಸ್ಲಿಮ ಅಂತ ಕೇಳಿ ಹಿಂದೂಗಳನ್ನ ಕೊಂದಿದ್ರು ಗೊತ್ತಾ? ಅಂತ ಇದನ್ನ ಪ್ರತೀಕಾರವಾಗಿ ಇವತ್ತು Operation Sindoor ಅನ್ನೋ ಹೆಸರಲ್ಲಿ ಅಟ್ಯಾಕ್ ಮಾಡಿ ಉಗ್ರರನ್ನ ಕೊಂದಿದ್ದಾರೆ. ನಮ್ ದೇಶದ ಯಾರ ಹೆಣ್ಮಕ್ಳನ್ನ ಕುಂಕುಮ ಅಳಿಸೋ ಕೆಲಸ ಮಾಡಿದ್ರು ಅವರನ್ನ ಇವತ್ತು ಬಲಿ ಪಡ್ಕೊಂಡಿದ್ದಾರೆ ನಮ್ ದೇಶದ ಯೋಧರು. ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಅವ್ರಿಗೆ ಬಿಡಬಾರ್ದು.
ಮಾಡಿದ್ ಸರಿ ಅನ್ಸುತ್ತಾ?
ಎಲ್ಲಿ ಸರಿ?
ಅವ್ರು ಮಾಡಿದ್ ತಪ್ಪು, ನಮ್ಮ ದೇಶ ಯೋಧರು ಮಾಡಿರೋದು.
ಸರಿ ಏನಿಲ್ಲ, ಆ ಒಟ್ನಲ್ಲಿ ಅವ್ರಿಗೆ ಬಿಡಬಾರ್ದು. ಏನು ಗೊತ್ತಾ, ಎಲ್ಲರ ಅಪ್ಪ ಅಮ್ಮ ಒಂದೇ. ಇವ್ರು ಬೇರೆ, ಅವ್ರು ಬೇರೆ, ಅವ್ರು ಬೇರೆ, ಇವಾಗ ಮಾಡ್ಕೊಂಡಿರೋದಷ್ಟೇ. ಫಸ್ಟ್ ಇದ್ದಿದ್ದು ಅಪ್ಪ ಅಮ್ಮ ಒಂದೇನೆ. ಆಮೇಲೆ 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 ಧರ್ಮಗಳು ಅದು ಇದು ಇದು, ನೀವು ಅಕ್ಕನೇ ನಾನು ತಮ್ಮನೇ, ಆ ಥರ.
ಧರ್ಮಗಳು ಬಂದಿದ್ದು, ಜಾತಿಗಳು ಬಂದಿದ್ದು. ಹೌದು ಹೌದು
ಅದು ಸ್ವಲ್ಪ ಮೈಂಡು ಇದಾಗಿರುತ್ತಲ್ಲ, ಅದಕ್ಕೆ
ಧರ್ಮಗಳ ಹೆಸರಲ್ಲಿ ಮಾಡಿದ ಕೆಲ್ಸಕ್ಕೆ ಪ್ರತೀಕಾರ ತಗೊಂಡಿದ್ದಾರೆ, ಅಲ್ಲಿನ ಉಗ್ರರನ್ನ ಕೊಂದಿದ್ದಾರೆ
ಅವ್ರಿಗೆ ಬಿಡಬಾರ್ದು. ನಮ್ಮ ಇದ್ರಲ್ಲಿ ಹೆಂಗೈತೆ ಗೊತ್ತಾ, ಒಬ್ರನ್ನ ಹೊಡಿಬಾರ್ದು, ಪ್ರೀತಿಯಿಂದ ಹೇಳ್ಬೇಕು.
ಅಂತ ಮುಸ್ಲಿಂ ಧರ್ಮದಲ್ಲಿದೆ.
ಇದೆ.
ಆದ್ರೆ ಅದನ್ನ ಯಾರು ಫಾಲೋ ಮಾಡ್ತಾ ಇಲ್ಲ ಬದಲಿಗೆ.
ಇಲ್ಲ, ಅದು ಹೊಡೆಯೋದು ಮುಸ್ಲಿಂ ಇಲ್ಲ, ಅದೇ ಬೇರೆ ಇರೋದು.
ಹೌದು.
ಇವಾಗ ಇಸ್ರಾಯೇಲ್ ಎಲ್ಲ ಐತಲ್ಲ, ಅಲ್ಲಿ ಬಾಂಬ್ಗಳು ಮುಸ್ಲಿಮ್ಗೆ ಹಾಕ್ಬಿಟ್ರು, ಏನು ಮಾಡ್ತೀರಾ?
ಹೌದು ಹೌದು ಹೌದು. ಇವಾಗ ನಮ್ಮ ದೇಶದ ಯೋಧರು ಪ್ರತೀಕಾರ ತಗೊಂಡಿದ್ದಾರೆ, ಏನ್ ಅನ್ಸುತ್ತೆ ಸರ್ ನಿಮ್ಗೆ? ಅವ್ರನ್ನ ಕೊಂದಿದ್ದಾರೆ ಅಂತ ಉಗ್ರರನ್ನ ದಾಳಿ ಮಾಡಿ ಅವ್ರನ್ನ ಸಾಯಿಸಿದ್ದಾರೆ, Operation Sindoor ಅನ್ನೋ ಹೆಸರಿಟ್ಟಿದ್ದಾರೆ, ಖುಷಿ ಅನ್ಸುತ್ತಾ ನಿಮ್ಗೆ? ಪ್ರತೀಕಾರ ತಗೊಂಡಿದ್ದಾರೆ ನಮ್ ದೇಶದ ಯೋಧರು.
ಅದೇ ಅಕ್ಕ ಅಂದಿದ್ದು ನಾನು, ಎಲ್ಲರೂ ಅಪ್ಪ ಅಮ್ಮ ಒಂದೇ, ನೀವು ಅಕ್ಕನೇ, ನಾವು ಬಿಡಬಾರ್ದು.
ನಾನ್ ಹೇಳ್ತಿರೋದೇನ್ ಗೊತ್ತಾ, Pakistan ದವ್ರ ಮೇಲೆ ನಮ್ ದೇಶದಲ್ಲಿ ಲಾಸ್ಟ್ ಟೈಮ್ 26 ಜನ ಸತ್ತೋಗಿದ್ದಾರೆ.
ರೈಟ್ ನೋಡಿ, ಪ್ರತಿಯೊಬ್ಬರು ನಿಜವಾದ ಭಾರತೀಯರಾಗಿದ್ರೆ ಮಾತ್ರ ಖುಷಿಯನ್ನ ವ್ಯಕ್ತಪಡಿಸೋದಕ್ಕೆ ಸಾಧ್ಯ. ಈ ಒಂದು ದಾಳಿ ಏನಾಗಿದೆ, ಆ ಒಂದು ದಾಳಿಗೆ ಹರ್ಷ ಪಡೋದು ಸಾಧ್ಯ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ಭಾರತೀಯನೂ ಕೂಡ ಇದಕ್ಕೆ ಖುಷಿಯನ್ನ ವ್ಯಕ್ತಪಡಿಸ್ಬೇಕು ಈ ಸಂದರ್ಭದಲ್ಲಿ. ಬಟ್ ಆದ್ರೆ ಮೈ ಮರಿಬಾರ್ದು ಅನ್ನುವಂತಹ ವಿಚಾರ ನೆನಪಲ್ಲಿಟ್ಕೊಳ್ಬೇಕಾಗಿರುವಂಥದ್ದು. ಯಾವಾಗ ಬೇಕಾದ್ರೂ ಪ್ರತಿ ದಾಳಿ ಆಗ್ಬೋದು, ಬಟ್ ಆದ್ರೆ ನಮ್ಮ ಭಾರತೀಯ ಸೇನೆ ಕೂಡ ಅದಕ್ಕೆ ಸನ್ನದ್ಧವಾಗಿದೆ. ಯಾವಾಗ ಬೇಕಾದ್ರೂ ದಾಳಿ ಮಾಡಿ ನಾವು ಅದನ್ನ ಫೇಸ್ ಮಾಡ್ತೀವಿ ಅಂತ ಹೇಳಿ. ಬಟ್ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, Pakistan ದ ಬಳಿ ಅಷ್ಟೊಂದು ಶಸ್ತ್ರಾಸ್ತ್ರಗಳಿಲ್ಲ ಅನ್ನೋದು ಸಾಬೀತಾಗ್ತಾ ಇದೆ. ಬಟ್ ಅದೇ Pakistan ದ ಪ್ರಜೆಗಳು ಕೊಡ್ತಾ ಇರುವಂತಹ ಹೇಳಿಕೆಗಳಿದೆಯಲ್ಲ, ನಿಜಕ್ಕೂ ಆಶ್ಚರ್ಯಕರವಾದಂತಹ ಸಂಗತಿಗಳು.